Good morning friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಲ್ವ? ನಾವು ಕೂಡ ಚೆನ್ನಾಗಿದ್ದೀವಿ. ಅಡ್ವಾನ್ಸ್ ಹ್ಯಾಪಿ ದೀಪಾವಳಿ ಎಲ್ಲರೂ ಕೂಡ. ನಾನು ಆಲ್ರೆಡಿ 7, 7:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಬೆಳಗಿನ ಜಾವ 3:30 4 ಗಂಟೆಗೆದ್ದು ಈ ಕೆಲಸ ಎಲ್ಲ ಮಾಡಿದ ನೋಡಿ. ರಂಗೋಲಿ ಈ ಥರ ಹಾಕಿ, ಸಗಣಿ ತಂದು ಅದಕ್ಕೆಲ್ಲ ಸೇವಂತಿಗೆ ಹೂವೆಲ್ಲ ಮುಡಿಸಿ ಈ ಥರ ಮಾಡೈತೆ ಎಲ್ಲ ಕಡೆ. ಹಾಗೆ ಏನು ಪಾತ್ರೆ ಏನೋ ತೊಳಿತಾ ಇತ್ತು. ಅಷ್ಟರಲ್ಲಿ ಬಳೆ ಅಮ್ಮ ಬಳೆ ಮಾರೋರು ಹೋಗ್ತಾಯಿದ್ರು. ಕೂಗು ಅಂದರು, ಕೂಗದೆ ಕೂರಿಸ್ಕೊಂಡು ಚಾಪೆ ಹಾಕಿ ಅಂದರು. ಸೊ ಚಾಪೆ ಹಾಕ್ಬಿಟ್ಟು ಕೂರಿಸಿದ್ದೀವಿ. ಅವ್ರ ಮಗನ ಯಾರೋ ಜೊತೆಲಿ ಬಂದಿದ್ದರು, ಬಳೆ ತೊಡಸ್ಕೊತಾ ಇತ್ತು. ನೋಡಿ ಅಮ್ಮಮ್ಮ ಅದು ನೋವು ಮುಟ್ಟಬೇಡಿ ಅಂತ ಹೇಳ್ತಾ ಐತೆ. ಅಲ್ಲಿ ನೋವುತ್ತೆ ಮುಟ್ಟಬೇಡಿ ಜೋರಾಗಿ ಅಂತ. ನಾನು ತಿಂಡಿ ಮಾಡಬೇಕಿತ್ತು, ಹಾಗಾಗಿ ನಾನು ಜಾಸ್ತಿ ಹೊತ್ತಿರಲಿಲ್ಲ. ಯಾವ್ದು ತೊಡಸ್ಕೊಳ್ಳಿ ಅಂತ, ನಿನ್ನ ಇಷ್ಟ ಯಾವ್ದಾದ್ರು ತೊಡಸ್ಕೊ ಅಂತ ಹೇಳಿ ನಾನು ಒಳಗಡೆ ಬಂದೆ.
ಬಂದು ಪಲಾವ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಮಸಾಲೆ ಆಡಿಸ್ಬಿಟ್ಟು, ಅಂದರೆ ಹಸಿಮೆಣ್ಸಿನ್ಕಾಯಿ ಮೊದಲು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ, ಹಾಗೆ ಮಾಡ್ತಾಯಿದ್ದೀನಿ. ತರಕಾರಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಗ್ಗರಣೆಗೆ ಹಾಕಬೇಕು ಇವಾಗ. ಈ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಐತೆ. ಇನ್ನೂ ಟೇಸ್ಟ್ ಮಾಡಿಲ್ಲ. ಕೃತು ಚಿಂಟು ಟಿವಿ ಬೇಕಂತೆ, ಹಾಕ್ಕೊಡ್ತಾ ಇದ್ದೀನಿ. ತಿಂಡಿ ತಿಂದು ಮನೆಯೆಲ್ಲ ಒರೆಸ್ಬೇಕು, ಮನೆಯೆಲ್ಲ ಕ್ಲೀನ್ ಮಾಡಬೇಕು. ದೊಡ್ಡಮ್ಮ ಅವರು ಕೂಡ ಬರ್ತಾ ಇದ್ದಾರೆ. ಸಾಂಬಾರಿಗೂ ಕೂಡ ಎಲ್ಲ ಹಚ್ಚಿಟ್ಬಿಟ್ಟು ಬಂದೆ. ಪ್ರವೀಣ್ ಮಾಮ ಬರ್ತಾರೆ, ಜಯಜ್ಜಿ, ಕಾಡ್ನರಜ್ಜಿ ಅಷ್ಟೇ.
ಎಲ್ಗೂ ಹೋಗದೆ?
ಏ ಕೆಲ್ಸಕ್ಕೆ ಹೋಗಿರ್ತಾರೆ ಕನ್ಕೃತು.
ಇಲ್ಲ.
ಜೈ ಜಗನ್ನಾಥ್ ಬತ್ತೈತೆ ನೋಡು. ಸೊ ಸಾಂಬಾರಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ತಿಂಡಿ ತಿಂದು ಸಾಂಬಾರೆಲ್ಲ ಮಾಡ್ಬೇಕು ಇವಾಗ.
ಅಷ್ಟೇ ಹೆಂಗಾಗೈತೆ ಅಂತ ನೀರೊಲೆ ಅಮ್ಮ ನೀರೊಲೆ ಗುರಿ ಹಾಕ್ಬಿಟ್ಟು ಕಸ ಗುಡ್ಸೋಕೆ ನಿಂತಿದ್ದೆ. ನಾನು ತಿಂಡಿ ತಿಂತ ಕೂತಿದ್ದೆ. ಈಗ ಬಂದು ನೋಡಿದ್ರೆ ಹಿಂಗಾಗದೆ ನೀರೊಲೆದು. ಅಯ್ಯೋ ಕರ್ಮವೇ, ಒಂದು ಕೆಲಸ ಮಾಡಿ ಬರೋಷ್ಟರಲ್ಲಿ ಇನ್ನೊಂದು ಇರ್ತದೆ ಗೈಸ್. ನಾವು ಹಬ್ಬ ಮಾಡದೆ ಹೋದ್ರೂ ಮನೆ ಕ್ಲೀನಿಂಗ್ ಅಂತೂ ಮಾಡಲೇಬೇಕು, ಅದೇ ಬೇಜಾರು.
ಹೆವಿ ಕೆಲಸ ಅಂದರೆ ಹೆವಿ ಕೆಲಸ. ಟೈಮ್ ಎಷ್ಟು ಗಂಟೆ ಗೊತ್ತಾ? 9:15 ಆಗೋಯ್ತು, ಸಾರಿ 10:15 ಆಗೋಯ್ತು. ನೋಡಿ ಮೊಳಕೆ ಕಾಳು, ಆಲೂಗೆಡ್ಡೆ, ಬದನೆಕಾಯಿ ಹಾಕಿ ಮಾಡಿದ್ದೀನಿ. ಸಖತ್ತಾಗಿರ್ತದೆ. ಇನ್ನೇನು ತರಕಾರಿ ಬೇಡ ಗೈಸ್. ಮೊಳಕೆ ಕಾಳು ಜೊತೆ ಒಂದೆರಡು ಆಲೂಗೆಡ್ಡೆ, ಒಂದೆರಡು ಬದನೆಕಾಯಿ ಹಾಕಿ ಮಾಡಿ. ಸೊ ಇವಾಗ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಬನ್ನಿ ಪಟ ಪಟ ಅಂತ ಮನೆ ಒರೆಸ್ಕೊಳ್ಳೋಣ. ದೊಡ್ಡಮ್ಮ ಅವ್ವ ಅವ್ರು ಬರೋಷ್ಟರಲ್ಲಿ ಎಲ್ಲ ಕೆಲಸ ಮಾಡ್ಕೊಂಡು ಸ್ನಾನ ಮಾಡಿಕೊಂಡ್ರೆ ಅವ್ರ ಜೊತೆ ಸ್ವಲ್ಪ ಹರಟೆ ಹೊಡ್ಕೋಬೋದು. ಅವ್ರು ಬಂದಾಗ ಇನ್ನೂ ಕೆಲಸ ಮಾಡ್ತಾಯಿದ್ರೆ ಅವ್ರ ಜೊತೆ ಮಾತಾಡೋಕೆ ಎಲ್ಲಿ, ಸುಮ್ಮನೆ ಅದು ಇದು ಕೆಲಸ ಮಾಡ್ಕೊಂಡಿರ್ಬೇಕಾಗತ್ತೆ. ಅದಕ್ಕೆ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಕೃತುಂಗಮ್ಮ ಸ್ನಾನ ಮಾಡಿಸ್ತು ಈ ಥರ ರೆಡಿಯಾಗಿದ್ದಾಳೆ. ತೋರಿಸ್ತೀನು. ಹಬ್ಬ ಇವತ್ತೇ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಅವಳೇನೆ ನೋಡಿ ಲಿಪ್ಸ್ಟಿಕ್ ಹಾಕ್ಕೊಂಡು, ಹಣ್ಬಟ್ ನಾನಿಕ್ತೆ ಕ್ರೀಮ್ ಹಾಕ್ಕೊಂಡು, ಅಲ್ಲಿ ಕ್ರೀಮ್ ಎಲ್ಲ ಚೆಲ್ಲಿ ನನ್ನ ಹತ್ರ ಒಸಿ ಉಗ್ಗಿಸ್ಕೊಂಡು ಎರಡು ಸರ ಹಾಕೋಳೆ. ಒಂದು ಸರ ತೆಗ್ದಾಕ್ತೆ, ಒಂಚೂರು ಚೆನ್ನಾಗಿ ಕಾಣ್ತಿರಲ್ಲ. ಚಿನ್ನು ತಿರ್ಕೋ ಚಿನ್ನು. ಕರೆಂಟ್ ಇಲ್ಲ ಫ್ರೆಂಡ್ಸ್. ಜುಟ್ಟು ಹಾಕಿಸ್ಕೊಳ್ಳೆ ಅಂದರೆ ಜುಟ್ಟು ಬೇಡವಂತ ಹಿಂಗೆ ಕೂದಲು ಬಿಟ್ಕೊಂಡವಳೆ ಚೌಡಿ ಹಂಗೆ. ಈಗ ತಿಂಡಿ ಹಾಕ್ಕೊಡ್ಬೇಕು ಕೃತಂಗೆ. ಈಗ ಬಂದವ ಯಾತಕ್ಕೆ ಬಂದ್ರಿ? ಆಟ ಮಾಡ್ಕೊಂಬಂದ್ರೆ ಯಾವ ಆಟಗಳಿತ್ತಿಲ್ವಾ?
ಆಟ ಮಾಡ್ಕೊಂಡೆ ಬಂದಿದ್ವಿ.
ಅಲ್ಲ ಕನ್ನಡಮ್ಮ, ಮಾಮೂಲಿ ಜನಗಳ ಆಟ.
ಒಂದಾಟು ಇಲ್ಲ ನಿಮ್ಮೂರವು.
ನಾಳೆ ಬೆಳಗ್ಗೆ ಹೋಗೋಣ ಸುಂದರ. ಸ್ವೀಟಾ? ಎಂಥ ಸ್ವೀಟ್ ತಂದವ್ರೆ? ನಾನು ತಾಳು ನೋಡ್ತೀನಿ ಯಾವ ಸ್ವೀಟು. ನಂಗೆ ಈ ಸ್ವೀಟ್ ಕೊಡ್ತೀಯಾ? ಯಾವ ಇವು? ಕೃಷ್ಣ. ಯಾವ ಬೈಕು?
ಊರ್ ಹಳೆ ಬೈಕ್ಗಳು ಇದ್ರಲ್ಲಿ ಆಯುಧ ಪೂಜೆಲಿ ಮಾಡಿರ್ತೀವಿ.
ಹಾಂ.
ಅಜ್ಜಿ.
ಎಲ್ಲ ನೆನ್ನೆ ಮಾಡಿದ್ವಿ. ನಂಗೆ ಅದು
ಆಯುಧ ಪೂಜೆ ದಿನ ಮಾಡ್ಬೇಕು ತಾನೆ ಪೂಜೆಯ?
ಇವತ್ತು ಮಾಡಿದ್ರು ನಡೀತದೆ, ನೆನ್ನೆ ಮಾಡೋದು.
ಚಿಚಿ
ಇವು ಟೀ ಕುಡಿಯೋಕೆ ಕಣ್ಣೆ ಕೃತು ಲೋಟ. ಇವು ಎಷ್ಟು ರೂಪಾಯಿ ದೊಡ್ಡಮ್ಮ ಜಾತ್ರೆ?
104ಕ್ಕೆ.
ಇದು ನನಗೆ.
ನಿಂಗೆ ಇವು ಕ್ಲಿಪ್ ನಿಂಗೆ ಕೃತಿ. ಇವು ಸಣ್ಣವು. ಇವು 20 ರೂಪಾಯಿ ಕ್ಲಿಪ್ಪು. ಇವು ಎಷ್ಟು? ಇವು 20 ರೂಪಾಯಾ?
ಇರ್ಬೇಕು.
ಕಾಫಿ ಈಗಲೇ ಬೇಡ ಅಂತ ಅವ್ನು ಟೀ ಇತ್ತು ಬಿಸಿ ಮಾಡಿಕೊಟ್ಟೆ.
ನಂಗೆ ಬೇಕು.
ಕಾಫಿ ಇಟ್ಕೊಡ್ಬೇಕು. ಈ ಜಗ್ ಎಷ್ಟು?
ಲೇ, ಅಲ್ಲಲ್ಲೆಲ್ಲ ಕಡಿತಾಳೆ, ಇಸ್ಕೊಣೆ ದೋಸೆ ಬರ್ಗಲ್ಲ.
10-10 ರೂಪಾಯ? ಜಗ್ ಎಷ್ಟು ರೂಪಾಯಿ ಇವು?
ಅವು 10-10 ರೂಪಾಯಿ.
ಹಾಲು ಮೊಸರು ಇಡಕ್ಕಾಯ್ತದ.
ನಂಗೆ ಬೇಡ, ನಂಗೆ ಸ್ನಾನ ಮಾಡಕ್ ಬೇಕತ್ತೆ.
ಸ್ನಾನ ಮಾಡಕ್ ನಿಂಗೆ 16 ಕೊಡ್ತಾರೆ ಕೊಡೆ.
ಕೊಟ್ಟು.
ದೋಸೆಗೆ ಇದು ಮಾಡೋದು ಕೊಡ್ಕೃತ.
ಅಲ್ಲಲ್ಲಿ ಎಳಿತಾಳೆ, ಇಸ್ಕೊಣೆ.
ದೋಸೆಗೆ ಆಯಲ್ ಹಚ್ಚೋದು ಇದು ಬೇಕು ಬೇಕು ಅಂತ ಹೇಳ್ತಾನೆ ಇದೆ. ಹೆಂಗೋ ಕೊಟ್ಟು ಕಳ್ಸೋಳೆ ಫ್ರೆಂಡ್ಸ್ ನನ್ನ ತಂಗಿ. ಇದು ಇಲ್ದಾನೆ ನಾವು ಕಾಯಿ ಜುಂಗಲೆಯ ಬರಿಯ ದೋಸೆಗೆ ಇಡ್ಲಿಗೆ ಹಚ್ಕೊಳ್ಳೋವು. ಇದು ತಗೋಬೇಕು ಅಂದ್ಕೊಂಡು ತಗೊಳಕ್ಕಾಗಿತ್ತಿಲ್ಲ.
ನಂಗೆ ಇವು ಬೇಕು, ಇನ್ನೊಂದು ಹಳದಾಗಿಲ್ವ, ಅದೆಲ್ಲ ಮಾಡ್ಕೊಡಪ್ಪ.
ಹೆಂಗಾಡ್ತಾಳ ಗೊತ್ತಾಕ ಇವಳು.
ಆಡಕ್ ತಂದವ್ರು ನಿನ್ಗವ.
ನನಗೆ ಅಮ್ಮ, ಈಗ ನೋಡಿದ್ರೆ ಯಾಕಾದ್ರೂ ಕಾಣಿಸ್ತದೆ
ಆಡ್ತಾಳೆ. ಬಡಸ್ತನದಲ್ಲಿ
ನೆನ್ನೆ
ರೇಡಿ.
ಬೆಳೆಸ್ಬೇಕು ಮಕ್ಕಳ.
ಎಂತ ಮಾತಂದ್ಲು ಗೊತ್ತಾ?
ಫ್ರೆಂಡ್ಸ್, ನಮ್ಮ ದೊಡ್ಡಮ್ಮ ಅವ್ರು ಬರೋಕ್ಕಿಂತ ಮುಂಚೆನೇ ನೋಡಿ ಮೊಳಕೆ ಕಾಳು ಸಾರು ಮಾಡು ಅನ್ನ ಮಾಡಿದ್ನಲ್ಲ, ಊಟ ಈಗ ಬೇಡ ಅಂದರು. ಅವು ಟೀ ಕೊಟ್ಟೆ. ನಮ್ಮ ಅಪ್ಪಾಜಿದ್ದು ಮಲಗಿದ್ದು ಹೇಳ್ತು. ನಮ್ಮ ಅಮ್ಮ ಪಾತ್ರೆ ತೊಳಿತೈತೆ. ನೀರು ನೋಡಿ, ಹೊಳೆ ನೀರು ಯಪ್ಪ ಹೆಂಗೆ. ನಮ್ಮಮ್ಮ ಇದೆಲ್ಲ ತುಂಬೈತೆ ಫುಲ್ಲು. ಇದು ಡ್ರಮ್ ತುಂಬಿದ್ಮೇಲೆ ಇವಾಗ ಆಫ್ ಮಾಡಿ ನಾನು ಇನ್ನೂ ಸ್ನಾನಕ್ಕೆ ಹೋಗಿಲ್ಲ, ಸ್ನಾನಕ್ಕೆ ಹೋಗಬೇಕು. ಹಿಂಗೆ ಮಾಡಿದ್ದೀವಿ ಐಡಿಯಾ, ಪೈಪ್ ಇದು ಹೋಗ್ಬಾರ್ದು ಅಂತೇಳಿ ಹಿಂಗೆ ಹಾಕಿದ್ದೀವಿ. ಮಲ್ಕೊಂಡೈತೆ ನಮ್ಮ ಹುಡುಗನು ಮಲ್ಕೊಂಡೈತೆ. ನಮ್ಮಮ್ಮ ಬಟ್ಟೆ ಒಗಿತೈತೆ, ನೀರು ಬಿಟ್ಟಿದ್ರಲ್ಲ. ನಂದು ಜಸ್ಟ್ ಸ್ನಾನ ಆಯಿತು ಬಂದೆ, ಮಳೆ ಸ್ಟಾರ್ಟ್ ಆಯಿತು. ಎಷ್ಟು ಬಿಸಿಲಿತ್ತು ಅಂತ ಹೇಳಿದ್ರೆ 2 ಗಂಟೆ ಮಳೆ ಬರೋ ಥರನೇ ಇರಲಿಲ್ಲ. ಬಟ್ ಇವಾಗ ನೀವು ಕೇಳಿಸ್ಕೊತಾ ಇದ್ರಲ್ಲ ಸೌಂಡು, ಅದು ಮಳೆ ಸೌಂಡೇನೆ. ಸರಿಯಾಗಿ ಬತ್ತೈತೆ, ಇನ್ನೂ ಜೋರಾಗುತ್ತೆ. ನಾವು ಇವಾಗ ಇನ್ನೇನು ಕೆಲಸ ಇಲ್ಲ ಗೈಸ್, ಅವ್ರು ಎದ್ದು ಊಟ ಮಾಡ್ತಾರೆ. ನಾವು ಸ್ವಲ್ಪ ಹೊತ್ತು ಇವಾಗ ಮಲ್ಕೊಂಡ್ಬಿಡ್ತೀವಿ. ಮಲಗಿದ್ದೆದ್ದು ಅಥವಾ ನೋಡೋಣ, ಮಲ್ಕೋಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ನಿನ್ನೆ ಮಲ್ಕೊಂಡಿದ್ದೆ. ಆದರೆ ಮಲ್ಕೊಳ್ಳೋದು, ಇಲ್ಲಾಂದರೆ ಬೇರೆ ಏನಾದರೂ ಕೆಲಸಗಳು ಇರ್ತಾವಲ್ಲ ಸಣ್ಣ ಪುಟ್ಟವು, ಅವನ್ನ ಮಾಡ್ಕೊಳ್ಳೋದು ಅಷ್ಟೇನೆ ಇವಾಗ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಸ್ನಾನ ಮಾಡಿಕೊಂಡಿದ್ಲಲ್ಲ ಅದನ್ನು ನಾಳೆ ಬಿಚ್ಚಾಕೊಳ್ಳೆ, ಚುಚ್ತದೆ ಅಂದ್ಬಿಟ್ಟು ತೆಗ್ದಾಕಿ ಮಾಮೂಲಿ ಮನೆ ಹತ್ರ ಹಾಕೋತಾರಲ್ಲ ಆ ಥರದ್ದು ಹಾಕೊಂಡವಳೆ. ನಮ್ಮಮ್ಮ ಮಳೆಯಲ್ಲೇ ಬಟ್ಟೆ ಒಗಿತಾರೆ ಫ್ರೆಂಡ್ಸ್.
ಹೇಳೋಕ್ಕೋದ್ರೆ ರೇಗಾಡ್ತದೆ, ಅದಕ್ಕೆ ನಾನೇನು ಹೇಳಲ್ಲ. ಇವಾಗ ನಾನು ನಂದೇನಿದೆ ಕೆಲಸಗಳು ಮುಗಿಸ್ಕೊತೀನಿ. ಇದ್ದು ನಾನು ಎದ್ರು ಇವಾಗ ಆಲ್ರೆಡಿ 4:15, 4 ಗಂಟೆ 6 ನಿಮಿಷ. ಮಲಗಿದ್ರು ಕೂಡ ಮಳೆ ಕಡಿಮೆ ಇಲ್ಲ. ನೋಡಿ, ಊಟ ಹಾಕೋತಾ ಇದ್ದೀನಿ, ಊಟ ಮಾಡೋಣ ಅಂತ ಹೇಳಿ 4 ಗಂಟೆಯಲ್ಲಿ ಮಧ್ಯಾಹ್ನದ ಊಟ ಮಾಡ್ತಾಯಿದ್ದೀನಿ. ಬನ್ನಿ ಎಲ್ಲರೂ ಊಟ ಮಾಡಿವ್ರಂತೆ. ನೋಡಿ, ನಾವು ಎರಡು ಕೈಲಿ ಬ್ಯುಸಿ ಇದ್ದಾಗ ನೋಡಿ ಈ ಥರ ಟೆಕ್ನಿಕ್ ಯೂಸ್ ಮಾಡೋದು ಲೈಟ್ ಆಫ್ ಮಾಡೋದಕ್ಕೆ. ನಮ್ಮ ಅವ್ವ ಎಲ್ಲ ಗೊತ್ತೈತೆ. ಊಟ ಮಾಡ್ತಾವ? ಮಾಡ್ತೀಯಾ? ಯಾಕೆ ಊಟ ಮಾಡು. ಆ ಬೆಳ್ಳುಳ್ಳಿ ಪಟಾಕಿ ಕನ್ಕೃತು ತಕಬಲ್ಲಿ, ನಾನೊಂದು ಹೊಡಿತೀನಿ.
ಯಾರ ಅಂಗಡಿ
ಈರುಳ್ಳಿ ಅಂತೀನಿ ನಾನು.
ಯಾ ಸರಿ ಆಯಿತು, ನಂಗೊಂದು ಕೊಡಿ ಈರುಳ್ಳಿ ಪ್ಯಾಕೆಟಾಗೆ.
ನಿಮ್ಮ ಅಮ್ಮ ಬೆಳ್ಳುಳ್ಳಿ ಅಂದ್ಲು, ನೀನು ಈರುಳ್ಳಿ ಅಂದ್ಲು.
ಈರುಳ್ಳಿ ಪಟಾಕಿ ಕೊಡಿ ಕೃತು.
ಏಚ ಕಡೆ ಹೊಡಿತವ.
ಇಲ್ಲೇ ಹೊಡಿಬೋದು, ಕೊಡು ಕೃತು.
ಯಾರು ಯಾರ ಯಾರ ಅಂಗಡಿ ತಂದೆ?
ಯಾರ ಅಂಗಡಿಲಿ ತಂದೆ ಚಿನ್ನು?
ನಾನು.
ಹಾಂ, ಚಟಪ್ಪಿ ಅಂಗಡೀಲಿ.
ಪಟಾಕಿ ತಂದೆ. ಹೆಂಗ ನೋಡು. ಏ ನಾನೇನು ಹೊಡಿತೀನ, ಸುಮ್ಮನಿರು. ಹೆಂಗವೆ ಬೆಳ್ಳುಳ್ಳಿ ಪಟಾಕಿ ನೋಡೋಣ.
ಬೆಳ್ಳುಳ್ಳಿ ಥರ ಅವೆ, ನೆಲಕ್ಕೆ ಹಾಕ್ರೆ ಡಮ್ ಅಂತವೆ ಅಷ್ಟೆ.
ದೂರ ನಿಂತ್ಕೊಂಡು ಡಮ್ ಅನ್ಸು.
ಜಯಜಿ ತಲೆ ಮೇಕೊಂದು ಹಾಕ್ರುತು.
ಕೊಡೆಯಲ್ಲಿ ಕವರ್ ಹೊಡಿತೀನಿ. ಹೊಡ್ಕೊಟ್ಟನ್ ಕೊಡೆ.
ಮಾಡ.
ಅವಳು ಹೇಳಿದ ಮತ್ತೆ ಕೇಳ್ತಾಳೆ. ಕೆಳಿಕೆ ಏನಾರ ಎಲ್ಲ ಬಿದೋಗ್ಬೇಕಲ್ಲ ಮಾತ್ರವ.
ಕೊಡ್ಚಿನಿ ಇಲ್ಲಿ ಒಂದ್ ಕಡೆ ಹೊಡ್ಕೊಟ್ಟನ್. ಚಿನಿ ಯಾರ ಅಂಗಡಿ ಚಿನಿ?
ಕೃತು ಊಟ ಮಾಡೋದಿಲ್ಲ ಬಂಗಾರಿ? ಲೇ ಮಗ ಊಟನೇ ಮಾಡಿಲ್ಲ, ತಿನ್ನೋದಿಲ್ವಾ?
ಚಿನಿ ಯಾರ ಅಂಗಡಿ?
ನೀನೇ ಬಾ, ನಾನು ಹೊಡಿತೀನಿ.
ಇಲ್ಲೇ ಹೊಡಿ ಮಗನೆ.
ಕೊಡ್ತೀನಿ.
ಕತ್ಗೆ ಹಾಕಿರೋದೇಂತ ಬಿಚ್ಚಾಕು.
ಸರಮ್ಮ ಅದು ಚಿನ್ನ ಸರ. ಏನ್ ಮಗಳು ಚಿನ್ನ ಸರ ಉಸ್ಕೊ ಮಗಳು.
ತಗೋ ಚಿನ್ನು. ಹಂಗ ಹೊಡಿಯದ.
ಹಂಗ ಇನ್ನೆಂಗ್ ಹೊಡೆಯೋದು ಅನ್ಕೊಂಡಿದ್ದೆ. ಎಸಿ ಚಿನಿ.
ಕೊಡು ನಂಗೊಂದ ಮತ್ತೆ. ಹಿಂಗ್ ಹೊಡಿಬೇಕು ಚಿನ್ನು, ಹಿಂಗೆ ಹಿಂಗ್ ಹೊಡಿಬೇಕು.
ಓ ನೀವೆಲ್ಲ ಮಕ್ಕಳಲ್ವಾ?
ಚಿನ್ನು ಎತ್ತಗೋಯ್ತದು.
ಹೊಡೆದೆ ಬಿಡು.
ಕಾಡುತ್ತಾ.
ಅಯ್ಯೋ ಅಲ್ಲಿ ತಗೊಳಕಾಯ್ತದ, ತಕೋ ಹೊಡಿ ತಗೊಂಡು ಅದ್ರಂಡಿ.
ನಾನು ಹಿಡ್ಕೋತೀನಿ ನೋಡಿ.
ಕೃತು ತಕೋ ಕೃತು ಬಗ್ಗಿ. ನೀನೇ ಸಣ್ಣ ಮಗುನ ಅಲ್ಲ ದೊಡ್ಡ ಮಗುನ, ಸಾರಿ ದೊಡ್ಡ ದೊಡ್ಡಮ್ಮ. ನಿನಗೆ ಈ ವಯಸ್ಸಲ್ಲಿ ಈ ಆಸೆ.
ಹೆಂಗ್ ಹಿಡ್ಕೊಂಡು ಹೊಡಿತು? ಪಟಾಕಿ ಹೊಡೆದ್ಲಿ ಚಟಾಪಿ ಹೆಂಗಿತ್ಲದು.
ಹೆಂಗ್ ಹೊಡಿ, ಹೆಂಗ್ ಹೊಡಿಯ ತೋರ್ಸ್ತೀನ.
ಚಿನ್ನು ಹೊಡಿನಿ ಪಟ್ಟಂದ್ಲ.
ನಂಗೊಂದು ಬಂಗಾರ, ನಾನೊಂದು ಹೊಡಿತೀನಿ. ನಮ್ಮ ಬಂಗಾರ ನಂಗೆ ಕೊಡ್ತದೆ. ನಾಳೆ ಸುಸ್ರು ಬತ್ತಿ ತಂದ್ಬಿಟ್ಟು ಹತ್ತಿಸ್ತೀವಲ್ಲ ಬಾಗ್ಲಲ್ಲೆಲ್ಲವ ನಾವು ಸುಸ್ರು ಬತ್ತಿ.
ಯಾವಾಗ?
ನಾಳೆ ಸಂಜೆ ಅಲ್ಲೇ ಹೊಡಿತೀವಿ ಗೊಬ್ಳಿಲೆ.
ಹೋಯ್ತೀವಲ್ಲ ಅವ್ರಿಗೆ.
ಕಾಲು ತೆಗಿಯಮ್ಮನಿಂದ.
ಹೆಂಗ ಬಳ್ಳಿ ಅಂತ.
ಒಂದು ಒಂದು ತಗೊಂಡಿದ್ರೊಳಗೆ ಹಾಕು. ನೀನ್ ಹೊಡೆದಿದ್ದು ಪಟ್ಟಂದಿದ್ದು.
ವಾ.
ತಗೋ, ನಾನು ಹಿಡ್ಕೋತೀನಿ, ತಗೋ ಮಮ್ಮಿ. ಒಂದೊಂದ್ ತಗೊಂಡ್ ಹೊಡಿ. ಅದ್ ಪಟ್ಟಂತೆಲ್ಲ ಪುನಃ ಏನ್ ಹುಡುಕ್ತದಿ? ಚೆಲ್ಲೋಯ್ತವೆ. ನೋಡ್ಕೊಂಡು ನೋಡ್ಕೊಂಡು ಹಂಗೆ ಮಾಡಿ ಅಮ್ಮ ಅಂತ.
ಎಷ್ಟು ರೂಪಾಯಿ ಅವು?
10 ರೂಪಾಯಿ.
10 ರೂಪಾಯಿಗೆ ಹಂಗೆ ಆಡ್ತೀಯಲ್ಲ ಚಿನ್ನು.
10 ರೂಪಾಯಿ ದುಡ್ಡು ಅಂಚಿನು.
10 ರೂಪಾಯಿ ದುಡ್ಡು. ಏ, ಹಬ್ಬ ದಿನ ಹಬ್ಬ ಇಲ್ವಲ್ಲ, ಆಗ ತಗೊಂಡು ಹೊಡಿತೀನಿ.
ಖಾಲಿ ಐತೆ, ಹಬ್ಬಕ್ಕೆ ಮಾತ್ರ ಪಟಾಕಿ ತರ್ಸೋದು.
ಯಾಕೆ?
ಹಬ್ಬ ಇಲ್ಲ ಅಂದ್ರೆ ತರ್ಸಲ್ಲ.
ಇವತ್ತೇ ಖಾಲಿ ಆಯ್ತದೆ, ಎಲ್ಲ ತಗೊಂಡು ಹೊಡಿತಾರೆ.
ಯಾಕೆ?
ಹಾ, ಆಡಕ್ಕೆ ಈಗ ಆಡ್ತಾ ಇದೆಯಲ್ಲ ಹಂಗೆ. ಎಲ್ಲಿ ಮಾಡಕ್ತಾನೆ ಪಟಾಕಿಯ? ಚಟಪಿ ಚಟಪಿ ಅಂಗಡಿ ಪಟಾಕಿ.
ಜುಟ್ಟು ಹಾಕಿಸ್ಕೊಂಬಳ್ಳೆ.
ಹೊಸ ಮಿಕ್ಸಿಗೆ ಹಾಕೊಳ್ಳಿ.
ಅವೆಲ್ಲ ಮಾಡಿ ಎರಡೆರಡು ಕೆಲಸ ಮಾಡೋದಕ್ಕೆ ಇಷ್ಟು ಕಾಳ ಎರಡು ಸತಿಗೆ ನಮ್ಮಮ್ಮ ಒಂದೇ ಸತಿಗೆ ಹಾಕೊಂಡದ್, ಒಂದೇ ಸತಿಗೆ ಒಂದು ಕಾಲು ಗಂಟೆಗೆ ಆಡಿಸ್ತದೆ. ಅವೆಲ್ಲ ತೊಳೆದು ಅವೆಲ್ಲ ಮಾಡಿ ಅಂದ್ರೆ ಸರಿಯಾಗದೆ ಹೋದ್ರೆ ಏನು ಮಾಡೋದು? ಇಷ್ಟು ನಮ್ಮಮ್ಮ ಒಡೆ ಕಾಳು ಆಡಿಸ್ತಾ ಇದೆ. ನಾನು ಈಗ ಪಾಯಸ ಮಾಡೋಕೆ ಹೋಗ್ತಾ ಇದ್ದೀನಿ. ಸಿಂಪಲ್ ಪಾಯಸ. ಬೆಲ್ಲ ಕೆಚ್ಬಿಟ್ಟು ನೀರಲ್ಲಿ ನೆನೆ ಹಾಕಿದ್ದೀನಿ. ಸ್ವಲ್ಪ ಕಾಯಿ ಮತ್ತು ಅಕ್ಕಿ ಯೂಸ್ ಮಾಡ್ತೀವಲ್ಲ, ಅದನ್ನು ಆಡಿಸ್ಕೊಬೇಕು. ಮಿಕ್ಸಿ ಜಾರಲ್ಲಿ ಆಡಿಸ್ಕೊಂಬರೋಣ ಇವಾಗ. ಎಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ, ಎಷ್ಟು ಕಾಯಿ ತುರ್ಕೊಂಡಿದ್ದೀನಿ. ಕಾಯಿ ಮತ್ತು ಅಕ್ಕಿ, ಇದಕ್ಕೆ ಸ್ವಲ್ಪ ಒಣಶುಂಠಿ ಮತ್ತು ಏಲಕ್ಕಿ ಕಾಯಿ ಇತ್ತು ಅಂದರೆ ಒಂದು ಏಲಕ್ಕಿ ಕಾಯಿ ಹಾಕ್ಕೊಂಡು ಆಡಿಸ್ಕೋಬೇಕು. ನಾವು ಮಾಡೋದು ಈ ರೀತಿ ಪಾಯಸ ಅಂದ ಆಡ್ಕೋಬೇಡಿ ಫ್ರೆಂಡ್ಸ್ ಯಾರೂ. ಪಾಯಸ ಮಾಡೋದು ತುಂಬ ಈಸಿ. ಕೆಲವು ಹೆಸರು ಬೇಳೆನೂ ಕೂಡ ಎಕ್ಸ್ಟ್ರಾ ಬೇಯಿಸ್ಕೊಂಡು ಆ್ಯಡ್ ಮಾಡ್ಕೋಬೋದು. ಹೆಸರು ಬೇಳೆ ಇತ್ತಿಲ್ಲ, ಅದಕ್ಕೋಸ್ಕರ ಪ್ಲೈನ್ ಪಾಯಸ ಮಾಡ್ತಾಯಿದ್ದೀನಿ. ನೋಡಿ, ಬೆಲ್ಲ ಕಂಪ್ಲೀಟಾಗಿ ಕರ್ಗೋಗಿದೆ. ಅಕ್ಕಿನೂ ಕಾಯಿನೂ ಆಡಿಸ್ಕೊಂಡ್ರಲ್ಲಿ ಹಾಕಿದ್ದೀನಿ. ರೋಸ್ಟೆಡ್ ಸಾವಿಗೆ ಪಟ್ನಾನ ರೋಸ್ಟ್ ಆಗಿದೆ ಆಲ್ರೆಡಿ, ರೋಸ್ಟೆಡೇ ಇರುತ್ತೆ ಕವರಲ್ಲಿ ಬರೋಂಥದ್ದು. ಇದನ್ನು ಹಾಕೋತಾ ಇದ್ದೀವಿ. ಇದು ಚೆನ್ನಾಗಿ ಮಳ್ತು ಅಂತ ಹೇಳಿದ್ರೆ ಪಾಯಸ ರೆಡಿ ಆಗುತ್ತೆ. ತುಂಬ ಈಸಿ, 10 ಮಿನಿಟ್ಸಲ್ಲಿ ಮಾಡ್ಕೋಬೋದಂತಹ ಪಾಯಸ, ಪ್ಲೈನ್ ಪಾಯಸ ಅಂತ. ಅಮ್ಮ ಈ ಥರ ದೀಪ ಸರಿ ನನಗೆ ಹಸು ಅಂತು ನಾನು ಹಚ್ಚಲಿಲ್ಲ. ಸ್ವಲ್ಪ ಗೊತ್ತಲ್ಲ, ಪೂಜೆಗಳಿಂದ ಅಥವಾ ಈ ಥರದ್ರಿಂದ ದೂರ ಅಂತ. ಹಾಗಾಗಿ ನಮ್ಮ ಮನೆ ಹಚ್ಬಿಟ್ಟು ಹೋಗೈತೆ. ಎಲ್ಲರ ಮನೆ ನಾಳೆ ಹಬ್ಬ ಮಾಡಿದ್ರೆ ನಾವು ಇವತ್ತೇ ಹಬ್ಬ ಮಾಡಿದ್ದೀವಿ ಫ್ರೆಂಡ್ಸ್. ಯಾಕಂದರೆ ನಾವು ಹಬ್ಬದ ದಿನ ದೀಪ ಹಚ್ಚೋ ಹೋಗಿಲ್ಲ, ಏನೂ ಮಾಡೋ ಹೋಗ್ಲಿಲ್ವಲ್ಲ, ಅದಕ್ಕೋಸ್ಕರ. ಕೃತು ಬೇಡ ಕಣ್ ಕೃತು, ಕೃತು ಬುಡ್ಯಾಂಗ ಎಲ್ಲ ಮಾಡಬಾರ್ದು ನೋಡು. ಮತ್ತೆ ಬಾ, ಸೊಳ್ಳೆ ಬರ್ತವೆ, ಬಾಕ್ಲಾಗ್ತೀನಿ ನೋಡಿಕೆ. ಯಾರ್ದು ಹ್ಯಾಪಿ ಬರ್ಡೇ? ಮೇಲ್ಗಡೆನೇ ಒಂಥರ ಇಕ್ಕೊಳ್ಳೆ, ಕೆಳಗಡೆನೇ ಒಂಥರ ಇಕ್ಕೊಳ್ಳೆ, ವೇಲ ಹಂಗೆ ಹಾಕೊಳ್ಳೆ. ವೇಲು ಕೊಳೆ ಬಟ್ಟೆ ಬಿಡೋದಿಲ್ಲ ನನ್ನ ಮಗಳು. ಏನಾರು ಒಂದೊಂದು ಹಿಂಗೆ ನ್ಯಾತಾಕೊಂಡು ಹಿಂಗೆ ಆಡ್ತಾಳೆ. ಬರಮ್ಮ ಒಳಿಕೆ, ಬಾ ಮಗಳು ಒಳಿಕೆ. ಉರುಬಾರ್ದು ಅಮ್ಮ, ದೀಪ ಉರುಪ್ತಾಳೆ ಕಣಮ್ಮ ನೀನು.
ಇದು
ಎಲ್ಲ ಕೋಲು ನಿಂಗೆ ಹಂಗೆಲ್ಲ ಮಾಡಬಾರ್ದು, ಬ್ಯಾಡ್ ಬೇಬಿ ಅಂತಾರೆ.
ಇದು ಕೊಡ ಕೊಡ್ದಿನ
ಬಾ ಬಾ, ನಾನು ಬಾಕ್ಲಾಕೋತೀನಿ ಈಗ, ಬರ್ತೀಯ?
ಇಲ್ಲ, ಬ್ಯಾಗ್ ಹಾಕೊಳ್ಳಿ.
ಹಾಕು. ಏಯ್ ಬಾರ ಮೊಳಕೆ ಸುಮ್ಮನೆ.
ಕಳೆಯ ಕತ್ಕೊಂಡು.
ಹಾಂ,
ಸ್ವಲ್ಪನೇ ವಡೆ ಮಾಡಿದ್ದು, ಹಾಗೆ ಸ್ವಲ್ಪನೇ ಪಾಯಸ ಮಾಡಿದ್ದು. ಈಸಿ ಪಾಯಸ, ನಾನು ಪ್ಲೈನ್ ಪಾಯಸ ಅಂತ ಹೇಳ್ತಾ ಇದ್ದೀನಿ. ನಾರ್ಮಲ್ಲು ಪಾಯಸ, ಅದಕ್ಕೆ ಕಾಳು ಬೇಕು ಅಂದರೆ ಹಾಕೋಬೋದು. ಸೊ ವಿಚಿತ್ರವಾಗಿ ಥರ ಥರ ಥರವಾಗಿ ಮಾಡ್ಬೋದು ಪಾಯಸನ. ಹೇಗೆ ಮಾಡಿದ್ರು ಸಖತ್ತಾಗಿರ್ತದೆ, ಯಾಕಂದರೆ ಸ್ವೀಟ್ ಅಲ್ವ. ಹಾಗಾಗಿ ನೋಡಿ, ನಾವು ವಡೆನ ಸ್ವಲ್ಪನೇ ಕಲಿಸ್ಕೊಂಡಿದ್ದು ಇದೊಂದು ಟೈಮ್ಗೆ ಆಗೋ ತನಕ. ಯಾಕಂದರೆ ನಮ್ಮನೆ ಹಬ್ಬ ಮಾಡಲ್ಲ, ನಾವು ಬೇರೆ ಊರಿಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ನೀವು ತಿಳ್ಕೊಬೇಕು ಅಂದರೆ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಈ ವ್ಲಾಗಲ್ಲಿ ತೋರಿಸಲ್ಲ. ಎಲ್ಲಿಗೆ ಹೋಗ್ತೀವಿ, ಹೇಗೆಲ್ಲ ಹಬ್ಬ ಮಾಡ್ತಾರೆ, ಏನು ಎತ್ತ ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿರುತ್ತೆ. ಎಲ್ಲ ರೀತಿಯಾದ ಇನ್ಫಾರ್ಮೇಷನ್ ಅನ್ಕೋತೀರಾ ಅಥವಾ ಮಾತುಕತೆಗಳು ಅನ್ಕೋತೀರಾ ಅದು. ಹಾಗಾಗಿ ನೀವು ನನ್ನ ಪ್ರತಿ ವ್ಲಾಗ್ಸ್ನು, ಡೈಲಿ ವ್ಲಾಗ್ಸ್ನು ನೋಡ್ತಾ ಇದ್ದರೆ ನಾನು ಡೈಲಿ ಏನೇನು ಮಾಡ್ತೀನಿ ಅಥವಾ ನಮ್ಮ ಫ್ಯಾಮಿಲಿ ನಾವು ಏನೇನು ಮಾಡ್ತೀವಿ ಅಂತ ಅಪ್ಡೇಟ್ ಸಿಗುತ್ತೆ.
ವಡೆ ರೆಡಿ ಆಗ್ತಾ ಇದ್ದಾವೆ ಫ್ರೆಂಡ್ಸ್. ನಮ್ಮಮ್ಮ ಎಣ್ಣೆ ಕಾಯ್ದಾನೆ ಹಾಕ್ಕೊಡ್ತೀನಿ, ಅದಕ್ಕೆ ಹಿಂಗಾಗದೆ. ಎಣ್ಣೆ ಕಾದಿದ್ರೆ ಎಷ್ಟೊತ್ತು ಬೆಂದಿರವು. ಎಲ್ಲರಿಗೂ ಕೂಡ ಹ್ಯಾಪಿ ದೀಪಾವಳಿ, ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ, ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ, ನೀವು ಅಂದ್ಕೊಂಡಿರೋದೆಲ್ಲ ಆಗಲಿ, ನಿಮ್ಮ ಜೀವನ ಬೆಳಕಾಗಲಿ ಅಂತ ಹೇಳಿ ನನ್ನ ಕಡೆಯಿಂದ, ನನ್ನ ಯೂಟ್ಯೂಬ್ ಚಾನಲ್ ಆ್ಯಂಡ್ ನನ್ನ ಫ್ಯಾಮಿಲಿ, ನಮ್ಮ ಕುಟುಂಬಸ್ಥರಿಂದ ನಿಮಗೆ ವಿಶ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಬನ್ನಿ ಎಲ್ಲರೂ ವಡೆ ಪಾಯಸ ತಿನ್ನಿವ್ರಂತೆ. ನಾನು ವೀಡಿಯೋ ಮಾಡೋಕ್ಕೆ ಬಂದರೆ ಏನೂ ಮಾತೇ ಆಡಲ್ಲ, ಮಾತಾಡಿದ್ರು ಬಾಯಿ ಮುಚ್ಕೊಬಿಡ್ತಾರೆ ಫ್ರೆಂಡ್ಸ್. ಇನ್ನೇನು ವೀಡಿಯೋ ಮಾಡ್ತೀನಿ.
ಘಮ ಘಮ ಅಂದಾಗ.
ಆಗ ಘಮ ಘಮ ನಾವು ಎಲ್ಲ ಒಲೆಯಲ್ಲಿ ಮಾಡೀವ್ರಿ, ಈಗ ಗ್ಯಾಸಲ್ಲಿ ಮಾಡ್ತೀರಿ, ಘಮ ಘಮ ಅನ್ನೋದಿಲ್ವಪ್ಪ. ಈಗಲೂ ಒಲೆ ಹೊಸ್ಕೊಂಡು ಮಾಡು, ಒಳಕಲ್ಲಲ್ಲಿ ಖಾರ ಆಡಿಸ್ಕೊಂಡು ಸೌದೆ ಒಲೆಯಲ್ಲಿ ಮಾಡಿದ್ರೆ ಎಲ್ಲ ಘಮ್ ಅಂತವೆ. ಅಕ್ಕಪಕ್ಕದ ಮನೆಯವರೆಲ್ಲ ಮೂಸ್ ನೋಡಂಗೆ. ಇನ್ನೊಂದು ವಡೆ ಬೇಕಾ? ಹಾಂ, ಏನಮ್ಮ ಮ್ಯಾತ್ಗೆ ಬೇಯಿಸ್ತಿರೋದು. ಬಾಸ್ ನೋಡ್ತಾ ಇದೆ. 9:45 ಆಯಿತಾ. ವಡೆ ಬೇಯಿಸ್ತಾ ಬೇಯಿಸ್ತಾನೆ ತಿಂದಿದ್ನ, ಹಸ್ವಿಲ್ಲ ಅಂತೇಳಿ ಊಟ ಮಾಡಿರಲಿಲ್ಲ. ಇವಾಗ ಸ್ವಲ್ಪ ಊಟ ಮಾಡೋಣ ಅಂತೇಳಿ ಬಂದೆ. ಬಿಗ್ ಬಾಸ್ ನೋಡ್ತಾ ಇದ್ದೆ ಫ್ರೆಂಡ್ಸ್. ಕರೆಂಟೇ ಹೋಯ್ತು ನೋಡಿ. ಎರಡು ವಡೆ ಹಾಕ್ಕೊಂಡಿದ್ದೀನಿ, ಪಾಯಸ ಹಾಕ್ಕೊಂಡಿದ್ದೀನಿ. ಇದನ್ನ ತಿಂದ್ಬಿಟ್ಟು ಸ್ವಲ್ಪ ರೈಸ್ ತಿಂದು ಮಲ್ಕೋಬೇಕು. ನಮ್ಮಮ್ಮ ನಮ್ಮ ದೊಡ್ಡಮ್ಮ ಇಬ್ಬರೂ ಮಧ್ಯಾಹ್ನದಿಂದಲೂ ವಟ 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 ಅಂತ ಮಾತಾಡತ್ಲೆ ಅವ್ರಿಗೆ ಗೈಸ್. ನಮ್ಮ ಅಪ್ಪಾಜಿನ ಹಾಲಲ್ಲಿ ಹಾಕ್ಬಿಟ್ಟು ಆ ಅಕ್ಕ ತಂಗಿ ಇಬ್ಬರೂ ಮುಂದ್ಗಡೆ ಮನೆ ರೂಮಲ್ಲಿ ಸೇರ್ಕೊಂಡವ್ರೆ. ಒಸಿ ಮಾತಾಡ್ತಿಲ್ಲ ಫ್ರೆಂಡ್ಸ್. ಅದು ಏನು ಮಾತಾಡ್ತಾವ್ರೋ ನನಗೂ ಗೊತ್ತಾಯ್ತಾ ಇಲ್ಲ. ಆ ಅನ್ನೋದು ಮಾತಾಡ್ತಾವ್ರೆ. ನಾನು ಅಚ್ಚುಕಟ್ಟಾಗಿ ಫೋನ್ ನೋಡಿಕೊಂಡು ಬಿಗ್ ಬಾಸ್ ನೋಡ್ಕೊಂಡು ಕೂತಿದ್ದೆ. ಯಾಕೋ ಕರೆಂಟ್ಗೂ ಹೊಟ್ಟೆ ಉರಿತೇನೋ, ಕರೆಂಟೇ ಹೋಯ್ತು, ಮಳೆ ಬತ್ತೈತೆ. ಸೊ ಹಾಗಾಗಿ ತೆಗ್ದಾಕವನೆ ಪವರ್ನ.
ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹ್ಯಾಪಿ ದೀಪಾವಳಿ. ಕೃತಮ ಕೃತಮ ಹ್ಯಾಪಿ ದೀಪಾವಳಿ ಹೇಳಿ. ಇವಾಗ ಎದ್ದವಳೆ ನೋಡಿ, ಹಾಲು ಕುಡಿದ್ಬಿಟ್ಟು ಹೋದ್ಲು. ನಿನ್ನೆ ವ್ಲಾಗ್ನೇ ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿನ್ನೆ ಕರೆಂಟ್ ಹೋಯ್ತಾ, ವ್ಲಾಗ್ ಎಂಡೇ ಮಾಡಿಲ್ಲ. ಅದೇ ಲಾಸ್ಟ್ ವಡೆ ಪಾಯಸ ತಿಂದಿದ್ದೆ, ಲಾಸ್ಟು ಮಲ್ಕೊಬಿಟ್ಟೆ. ಸೊ ಕೃತುಗೆ ಹಾಲು ಕೊಟ್ಟೆ, ಅಮ್ಮಂಗೂ ಅಮ್ಮಂಗೂ ಟೀ ಇಡ್ತಾಯಿದ್ದೀನಿ. ನನಗೆ ದೊಡ್ಡಮ್ಮಂಗೆ ಕಾಫಿ, ಯಾಕಂದರೆ ಕಾಫಿಗೆ ಜಾಸ್ತಿ ಹಾಲು ಬೇಕಲ್ಲ.
ನಂಗೆ ಅಷ್ಟು ತುಂಬ ಕೊಡ್ತಾ ಇದೆಯಲ್ಲ, ಇಷ್ಟು ದೊಡ್ಡ ಲೋಟದಲ್ಲಿ.
ಕುಡಿ, ಚೆನ್ನಾಗಿರು.
ಕಾಯಿ ಮಂಚೂರು.
ಕುಡಿ ದೊಡ್ಡಮ್ಮ.
ಇಷ್ಟೊಂದ ಒಂದೇ ಸತಿ.
ಕೊಟ್ಟರೆ ಬುಲ್ಲಿ ಲೋಟದಲ್ಲಿ ಕೊಡ್ತೀಯಲ್ಲ, ಸಣ್ಣ ಲೋಟದಲ್ಲಿ ಅಂತೀಯ.
ದೊಡ್ಡ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟ ಕೊಡು.
ಈಗ ಕೊಟ್ಟರೆ ಇಷ್ಟೊಂದು ಕೊಟ್ಟಿದ್ದೀಯಲ್ಲ ಅಂತೀಯ. ನೀವು ಹೋಗ್ಬಿಟ್ಟು ಬನ್ನಿ, ನಾನು ಬರಲ್ಲ. ಕರೆಂಟ್ ಬತ್ತು, ಕರೆಂಟ್ ಬತ್ತು, ಹೋಯ್ತು. ಕೃತನ್ ಕರ್ಕೊಂಡೋಗಿ, ನಾನು ಇಲ್ಲೇ ಇರ್ತೀನಿ. ಫ್ರೆಂಡ್ಸ್, ಅವರೆಲ್ಲ ಹಬ್ಬಕ್ಕೆ ಬೇರೆ ಊರಿಗೆ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ನಮ್ಮನೆ ಹಬ್ಬ ಮಾಡಲ್ಲ. ದೊಡಮ್ಮ ವಿಶ್ ಮಾಡಿ ದೊಡಮ್ಮ ಎಲ್ರಿಗೂ.
ಹ್ಯಾಪಿ ದೀಪಾವಳಿ.
ಆಮೇಲೆ ಅಷ್ಟೇ.
ಇನ್ನೇನು ಹೇಳೋಣ, ಎಲ್ಲ ಚೆನ್ನಾಗಿರಿ, ಹೊಸ ವರ್ಷದ ಶುಭಾಶಯ.
ಹಾಂ, ಹೊಸ ವರ್ಷದ ಶುಭಾಶಯಗಳು ಚೆನ್ನಾಗಿ ಹೇಳ್ತೇನೆ.
ಇದು ಹೊಸ ವರ್ಷ ತಾನೆ.
ಯುಗಾದಿಗೆ ಹೊಸ ವರ್ಷ ಹಿಂದೂಗಳಿಗೆ, ದೀಪಾವಳಿಗೆ ಯಾವಾಗ ಹೊಸ ವರ್ಷ ಆಯಿತು?
ಹ್ಯಾಪಿ ದೀಪಾವಳಿ ಸಾಕು.
ಟೀ ಉಕ್ಕೋಯ್ತು. ಹ್ಯಾಪಿ ದೀಪಾವಳಿ ಸಾಕು, ನೀನು ಯಾಕೆ ಮತ್ತೆ ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳ್ತೈತಿ. ನನ್ನ ಮಗ್ಳಿಗೂ ಹಾಗೆ ಹೇಳ್ಕೊಡ್ತೀಯಲ್ಲ ದೊಡಮ್ಮ, ಸುಮ್ಮನಿರ್ ದೊಡಮ್ಮ.
ಗುರುಜಿ.
ಫ್ರೆಂಡ್ಸ್, ಇವಾಗ ತಿಂಡಿಗೆ ಕುಂಬಳಕಾಯಿ ಖಾರ ಆಗಿದೆ, ನಮ್ಮಮ್ಮ ಮಾಡ್ತು. ರೊಟ್ಟಿ ನಾನು ಚೆನ್ನಾಗಿ ಹಾಕ ಅಂದ್ಬಿಟ್ಟು ನಮ್ಮ ದೊಡ್ಡಮ್ಮ ಅವ್ರ ತಂಗಿನೇ ರೊಟ್ಟಿ ಹಾಕಕ್ಕೆ ಹೇಳಿದ್ದಾರೆ. ನಮ್ಮ ಮಮ್ಮಿ ಎಲ್ಲ ಕಲಸಿಟ್ಟಿದ್ದಾರೆ. ಕುಂಬಳಕಾಯಿ ಖಾರ ರೆಡಿ ಆಗಿದೆ. ಟೈಮ್ ಬಂದು 8:30 ಫ್ರೆಂಡ್ಸ್. ನಾನು ಇವತ್ತು ಬೇಗ ಎದ್ದೆ 7:15. ಅದು ನಮ್ಮಮ್ಮ ಬೈದು ಬೈದು ಏಳಿಸ್ತು. ಇದನ್ನು ತಿರುಗಬೇಕು ನೀಟಾಗಿ. ಏನು ಮಗಳು, ಸುಮ್ಮನಿರಮ್ಮ, ಹಂಗೆಲ್ಲ ಮಾತಾಡಬಾರ್ದು, ಹಂಗೆಲ್ಲ ಮಾತಾಡಬಾರ್ದು, ಹಂಗೆಲ್ಲ ಮಾತಾಡಬಾರ್ದು. ಓಕೆ, ನೋಡಿ ಫ್ರೆಂಡ್ಸ್, ಋತುದು ಹೊಸ ಡ್ರೆಸ್ಸು ಇದು ಹಾಕೇ ಇಲ್ಲ, ಮತ್ತು ಹಿಡ್ಸೂ ಇಲ್ಲ. ನಿನ್ನೆ ಮೊನ್ನೆ ಎಲ್ಲ ಟೈಲರ್ ಸೌಜನ್ಯ ಕೇಳಿದ್ನ, ಅವಳು ಬ್ಯುಸಿ ಇದ್ಲು, ಹುಷಾರಿಲ್ಲ ಕಣಕ್ಕ ಅಂದ್ಲು. ಇವತ್ತು ನಿನ್ನೆ ಎಲ್ಲ ಹಬ್ಬ ಅಲ್ವಾ, ಅದಕ್ಕೆ ಹೋಗಲಿಲ್ಲ. ಮೊನ್ನೆ ದಿನ ಹುಷಾರಿಲ್ಲ ಕಣಕ್ಕ, ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ ಅಂದ್ಲು. ನಂದು ಡ್ರೆಸ್ಗಳು ಹಿಡಿಸ್ಬೇಕಿತ್ತು, ಹಿಡ್ಸಿಲ್ಲ. ಕೃತುದು ಕೂಡ ಹಿಡ್ಸಿಲ್ಲ, ಹಾಗೆ ಹಾಕ್ಬೇಕು ಇವಾಗ. ನೋಡೋಣ ಹೇಗೆ ಕಾಣ್ತಾಳೆ ಅಂತ.
ಬ್ಯಾಗ್ ಹಾಕಕ್ ತಕೊಂಡ.
ಮುದು ಮೈ ತೊಳ್ಕೊಂಡು ತಲೆ ಬಚ್ಕೊಂಡು ರೆಡಿ ಆಗ್ಬಿಟ್ಟು ಆಮೇಲಿಂದ ಹೋಗ್ಬೇಕಾರೆ ಹಾಕೊಳ್ಳೋದು. ಫ್ರಂಟ್ ತೋರಿಸು,
ಚಿಕ್ಕಪ್ಪ ಚಿಕ್ಕ
ಹಿಡ್ಕೊಮ್ಮ. ಹ್ಞೂ, ಈ ಥರ
ಇಟ್ಕೊಂಡೆ ಇಲ್ಲಿ ನನಗೆ.
ವೇಲ್ ಯಾವ್ದಮ್ಮ? ಸೊಂಟದ ಪಟ್ಟಿ ಅಲ್ಲಿಲ್ವಾ? ಅದು ಅದೇ ಥರ ಡಿಸೈನು. ನಮ್ಮ ಕೃತು ಇವತ್ತು ದೀಪಾವಳಿ ಹಬ್ಬಕ್ಕೆ ಈ ಥರ ರೆಡಿ ಆಗ್ತಾಳೆ ಫ್ರೆಂಡ್ಸ್. ಇದಕ್ಕೆ ಮ್ಯಾಚಿಂಗ್ ಬಳೆ ಸರ ಎಲ್ಲ ಹಾಕಿ.
ದೀಪಾವಳಿ ಹಬ್ಬ.
ಎಸ್,
ತಂದ್ರೆ
ತಂದ್ರೆ ಜಾತ್ರೆ ಇನ್ನೂ 4 to 5 days.
ಅವ ಆಟ ಸಾಮಾನು ಇರ್ತವ.
ಎಸ್,
ಈಗ ಹಬ್ಬಕ್ಕೆ.
ದೀಪಾವಳಿ ಹಬ್ಬಕ್ಕೆ ಅಲ್ಲಿ ಹೋಗ್ಲಿ ಜಾತ್ರೆ ಕಟ್ಟಿರ್ತಂತ.
ದೀಪಾವಳಿ ಹಬ್ಬಕ್ಕೆ ಇಲ್ಲ, ಬೇಗ ನಡ್ರಿ. ರೊಟ್ಟಿ ತಿಂದು ಸ್ನಾನ ಮಾಡಿ
ಸಾನು ಮಾಡೋದಲ್ಲ.
ಮೈ ತೊಳ್ಕೊಳ್ಳೋದು, ಮುಖನ ತೊಳ್ಕೊಬೇಕು.
ಮೊಕ್ಕ.
ಏಕ್ ಮಕ ಅಂದ್ರೆ ಅಲರ್ಜ ನಿಂಗೆ?
ಚಿನ್ನ ಅದು ಹಿಡ್ಕೊ, ಉದ್ದ ಬರ್ತದ ಅಂತ. ಮಳೆ ಬೇರೆ ಗಲೀಜಾಯ್ತದಲ್ಲ ಹಂಗೆ, ಅದೆಷ್ಟೊತ್ತು ಹಾಕೊಂಡಿರ್ತಾಳು ಉದ್ದ ಅದು.
ಇಲ್ಲಪ್ಪ ಅಂತ ಕಷ್ಟ ಮತ್ತೆ. ಸರಿ ಮ್ಯಾಕಿಕ್ಕ.
ನನ್ನ ಮಗಳು ಪ್ರಿನ್ಸಸ್ ಥರ ಕಾಣ್ತಾಳೆ ಇವತ್ತು, ಪ್ರಿನ್ಸಸ್ ಥರ ರೆಡಿ ಆಯ್ತಾಳೆ ಕಂದಡಮ್ಮ.
ಇದು ಎಲ್ಗಂಟ ಬರತ್ತೆ.
ಏ ಮೇಲೆ.
ಅಯ್ಯೋ, ಎಲ್ಲನೂ ಹಾಕೊಂಡು ಹೋಗೋ ಹಕ್ಕಿ ಪಿಕ್ಕೆ ನಳಂಗೆ. ಅಲ್ಗೆ ಹಾಕೋದಿಲ್ಲ ಮಗಳೇ, ಬೈತಲೆ.
ಇಲ್ಗಂಟ.
ಬಟ್ ಇಲ್ಲ, ನಮ್ಮ ತಾವೆಲ್ಲದೇ ತಂದಿಲ್ಲ, ಚಿಕ್ಕಪೇಟೆಗೆ ಹೋದ್ರೆ ತರಬೇಕು. ತಗೋದಡಮ್ಮ, ಹೇಳ್ದಡಮ್ಮ ಮೇಕೆ, ಹೇಳ್ದಡಮ್ಮ ಮೇಕೆ.
ಇದು ಹಿಂಗಡಿಗೆ ಹಾಕೋದು.
ಏ ಯಾಕ್ನೆ?
ಹಿಂಗಡಿಗೆ ಹಾಕೋದು ಅಮ್ಮ.
ಹಾಂ, ಹಿಂದ್ಗಡೆಗೆ ಏನು
ಹಿಂಗಡಿಗೆ ಹಾಕೋದು.
ಇದು ಯಾವ ಸೀರೆ Sushma?
ಹಾಕೋದವ?
ಹಿಂಗಡಿಗೆ.
ಅಯ್ಯ, ಅದು ನಮ್ಮ ಅಮ್ಮಂಗೆ ಅದು ಯಾರೋ ಮದುವೆಲಿ ಕೊಟ್ಟಿರೋದು.
ತಲೆಗೆ ಹಾಕ್ತಾರಲ್ಲ ಕೂದಲಿಗೆ ಅಂತ ಇದು ಹಿಡ್ಕೊಂಡು.
ಹ್ಞೂ, ಅದನ್ನ ತಗೊಳ್ಳೋಣ. ಹ್ಞೂ, ಚೌಲಿ ಚೌಲಿ ಅದು ಯಾರ್ದೋ ವಿವೇಕಾನಂದ ಸೇತು ಮದುವೆಲ್ಲ ಯಾರ್ದೋ ಮದುವೆಲಿ ಕೊಟ್ಟಿರೋದು.
ಈ
ಹೊಲ್ಸಿಲ್ಲ ಬ್ಲೌಸ. ಯಾರ ಮದುವೆಲಿ ಕರೆಕ್ಟಾಗಿ ನೆನಪಿಲ್ಲ.
ಚಿನ್ನುದು ಹಪ್ಪು ನಾನೇ ಕಡಿಗೆ ನನಗೆ.
ಅಮ್ಮು ಇಡಮು, ಬೆಳ್ಳಿ ಕಾಲು ಚೆನ್ನದು ಇಡಮು, ಕೊಡಮ್ಮ. ನೋಡಿ ಫ್ರೆಂಡ್ಸ್, ಹೆಂಗೆ ಆಡ್ತಾಳೆ ಕಿತಾಪತಿ. ಆ
ಬ್ಲೌಸ್ ಪೀಸ್ ಅದು. ಅಯ್ಯೋ, ಹುಚ್ಚಿ ಇದು ತಣ್ಣಗದೆ ಕಣ.
ಇಲ್ಲಿಗೆಲ್ಲ ಬಂದು ಹುಚ್ಚೆ ಹೋದವಳೆ. ಕವರ್ ಹಾಕೋತೀನಿ. ಬ್ಲೌಸ್ ಪೀಸ್ ಹರ್ಸಿಲ್ಲ, ಅದರಲ್ಲೇ ಇರಬೇಕೇನಪ್ಪ.
ಇದೇ ಥರನಾ?
ಹಾಂ,
ಸೇಮ್ ನಿಮ್ಮ ಅಮ್ಮಂಗೆ ಕೊಡ್ಸಿರೋಂಥದ್ದು.
ಅಂಥದ್ದೇ, ಕಲರ್ ಮಾತ್ರ ಚೇಂಜ್ ಅಷ್ಟೆ.
ತಕೊಳ್ಳಿ ಪಾಪ, ನಾನು ಹೋಯ್ತೀನಿ ಆಟಾಡ.
ಅಯ್ಯೋ, ಅಂಗಡೀಲಿ ಸೀರೆಗಳೇ ಐತಿಲ್ಲ ಎಕ್ಸ್ಚೇಂಜ್ ಮಾಡೋಕ್ಕೆ. ಅದರಲ್ಲೂ ಇದು ಕೊಡ್ತಾನೆ ಐತಿತ್ತಿಲ್ಲ ವಯ್ಯ. ಚೆನ್ನಾಗಿಲ್ದಡಮ್ಮ.
ಚೆನ್ನಾಗಿ.
ಅದನ್ನ ಯಾಕೆ ಮುಖ ಸಿಂಡ್ರಿಸ್ಕೊಂಡು ಹೇಳ್ತೀಯ?
ಚೆನ್ನಾಗಿ.
ಬಾ, ರೊಟ್ಟಿನಾರು ಹಾಕ್ಬತ್ತೀನಿ ನಾನು. ನಾವು ತಿಂತಿತ್ತಿಲ್ವ, ಹಾಕ್ಬೇಡ ಅಂದಲ್ಲ.
ಎಷ್ಟು ಟೈಮ್?
ಟೈಮು 8:30 ಈಗ.
ಅದೇ ನಿನಗ ಅವಳು ಕೊಟ್ಟವಳಲ್ಲ.
ಚಂದನ.
ಹಾಂ, ಅದೇ ಟೈಪ್ ಇದು.
ಆ ಸ್ವಲ್ಪ ಬಾರ್ಡ್ರೆಲ್ಲ ಚೇಂಜ್. ಅಯ್ಯೋ, ನಮ್ಮ ಬೀದಿಲಿ ಒಸಿ ಹಾಕ್ಲಿಲ್ಲ ಕನ್ನಡಮ್ಮ. ನಮ್ಮ ಬೀದಿಲಿ ಇರೋಷ್ಟು ಮಕ್ಕಳು ಇನ್ನು ಯಾವ ಬೀದಿಲೂ ಇಲ್ವಂತೆ.
ಹ್ಞೂ.
ಹೆವಿ ಮಕ್ಕಳು, ಹೆಣ್ಣು ಮಕ್ಕಳೇ ಬರ್ರಿ.
ಸರಿ, ಅವು ಎಂಥವು ತೆಗೆದು
ಅದೇ ನೋಡಿ ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಿದ್ಯಾ ಏನು ಕಮೆಂಟ್ ಮಾಡಿ. ನಮ್ಮಮ್ಮ ನಮ್ಮ ದೊಡ್ಡಮ್ಮ ಬೈತವ್ರೆ, ಓಲೆ ಇಲ್ದೊಳಂಗೆ ಚಿಕ್ಕ ಓಲೆ ಹಾಕೋತಾಳೆ ಅಂತ. ಬಟ್ ನನಗೆ ಸಿಂಪಲ್ಲಾಗಿ ಇರಲಿ ಅಂತ ಅನ್ನಿಸ್ತು, ಹಾಗಾಗಿ ಈ ಥರ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದ್ಯಾ ಏನು ಅಂತ ಹೇಳಿ ಆಯಿತಾ. ಸೂಪರಾಗಿ ಹಾಕ್ತೀವಿ ಬಿಡಮ್ಮ ರೊಟ್ಟಿ. ನಾನು ಹಾಕ್ರೆ ಈ ಲೆವೆಲ್ ಚೆನ್ನಾಗಿ ಬರೋದು. ಹಬ್ಬ ಕರೆಂಟ್ ಹೋದ್ರೆ ಸಾಕು, ಇನ್ನೊಂದು ಅರ್ಧ ಗಂಟೆ. ಆ ಅಯ್ಯೋ, ಇಲ್ಲಿ ಕೇಳ್ತಿರೋದೇ ಸಾಕಲ್ವ ಮೈಕ್ತಲ್ಲಿ. ಬಿಗ್ ಬಾಸ್ ಇಷ್ಟು ಬೇಕು ಬರ್ತದೆ ದೊಡಮ್ಮ.
ಇನ್ನೊಂದ್ ಚಾನಲ್ ಬರ್ತದೆ.
ಈ ಬೆಳಗ್ಗೆಲೆ ಕಾಯ್ತಾ ಇದ್ದೆ ಅಲ್ವಾ ಎಳ್ಳಿ ಮ್ಯಾಕೆ ಅಂತವ ಸಣ್ಣ ಮಗಿನಂಗೆ. ನಿಮ್ಮ ಬೆಂಗಳೂರು ಮನೆಗೆ ಒಂದು ತೆಗ್ದು ಮಡಿಕೋಯ್ತದ ಅಷ್ಟು ಇಷ್ಟ ಆದರೆ.
ಅಯ್ಯೋ, ಅಲ್ಲಿ ಜಾಗನೇ ಇಲ್ಲ ಬಾದಾಮಿ.
ಈಗ ಬೇರೆ ಮನೆ ದೊಡ್ಡಮ್ಮ ದಿಟ್ಟ ಮನೆ ಚೇಂಜ್ ಮಾಡಬೇಕು ಅಂತಿದ್ರಲ್ಲ, ನೋಡ್ತಾ ಇದ್ದೀರಾ?
ಈಗ ಯಾವ ಮನೆ ಸಿಗ್ತದ? ಮಾಡ್ತೀವಿ. ಹ್ಮ್.
ನನ್ನಂತೂ ಕರಿಬೇಡ, ನಾನು ಬರಲ್ಲ.
ಹ್ಮ್.
ಬರಲ್ಲ ಅಂದರೆ ಬರಲ್ಲ ಅಷ್ಟೇ. 10:45ಗೇನವೇ
ಆಟೋ ಗಿಟೋ ಹೋಗ್ಬೇಕು.
ಬಾ ತಾತ, ಬಾ. ಬೋನು
ಬಸ್ ಬಗ್ಗೆ ಹೋಗನ್ ಬಿಡು, ಯಾಕೆ ಹೋಗೋದು ಅಂದ್ರೆ ಯಾಕೆ ಹೋಯ್ತಿ ಈಗ?
ಅದು ಬಸ್ಸು ವಾಪಸ್ ಹೋಗೋದು ಲೇಟ್ ಆಯ್ತದೆ.
ಬಾ.
ಏ ಹೊಡಿಬಾರ್ದು ಕನ್ಕೃತೆ ಕೃತು ಅಮ್ಮ, ವಾಪಸ್ ಹೋಗೋದು ಲೇಟ್ ಆಯ್ತದೆ ಅಂತ.
ವಾಪಸ್ ಹೋಗಿರ್ತದೆ. ಬಾ, ಏನಾರ ಇದ್ರೆ ಹತ್ಕೊಂಡು ಹತ್ಕೊಂಡು ಹೋಗೋದು.
ಹಾಗಾಗಿ ಅದು ಯಾಕೋ ಟಾಪು ಚೆನ್ನಾಗಿ ಕಾಣಿಸ್ಲಿಲ್ಲ ಅಂತ ಹೇಳಿ ನನ್ನ ತಂಗಿದು, ಸೊ ನಾನು ಹಳೆ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು, ಅದಕ್ಕೆ ಹಾಕ್ಕೊಂಡು ಅದು ಸ್ಲೀವ್ ಸ್ವಲ್ಪ <laughs> ನನಗೆ ಯಾಕೋ ಅನ್ಕಂಫರ್ಟಬಲ್ ಅಂತಿತ್ತು, ಅದಕ್ಕೆ ಈ ವಾಸ್ಕೋಟ್ ಜರ್ಕಿನ್ ಥರ ಹಾಕಿದ್ದೀನಿ. ನಮ್ಮ ಕೃತುಗೆ ಈ ಥರ ರೆಡಿ ಮಾಡಿದ್ದೀನಿ. ಬೆಳಗ್ಗೆ ತೋರಿಸಿ ಡ್ರೆಸ್ನ ಅಮ್ಮ ಬಸ್ಸಲ್ಲೆಲ್ಲ ಹೋಗೋದು ಎಲ್ಲ. ಕೃತು ಹೇರ್ ಸ್ಟೈಲ್ ತೋರಿಸ್ತೀರಿಕೋ ನೋಡಿ. ಕೃತುಗೆ ಇದು ಚಾಂದು ಬಗ್ಲುಗುಂಟೆ ಜಾತ್ರೆ, ಮಾರಮ್ಮ ದೇವಿ ಇದು ಜಾತ್ರೆಯಲ್ಲಿ ತೆಗ್ದು ಕೊಟ್ಟು ಕಳಿಸಿದ್ದು ದೊಡ್ಡಮ್ಮನ ಕೈಲಿ. ಆ ಕ್ಲಿಪ್ನ ಹಾಕಿದ್ದೀನಿ ಆ ಕಡೆ ಈ ಕಡೆಗೂ. ಅದಕ್ಕೆ ಅಮ್ಮ ಇಲ್ಲಿಂದನೇ ಹಾಕೊಂಡು ಹೋಗೋದು ಬೇಡ, ಡ್ರೆಸ್ ಗಲೀಜಾಗುತ್ತೆ, ಅಲ್ಲಿ ಹೋಗಿ ಹಾಕಿವಿ, ಇಲ್ಲಿ ಸಿಂಪಲಾಗಿರೋದು ಹಾಕು ಅಂತ ಹೇಳ್ತು. ಈ ಕೃತುಗೆ ಈ ಥರದ್ದು ಹಾಕಿದ್ದೀನಿ. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ಲೆಂತಿ ಆಗೋಯ್ತು ನೆನ್ನೆದು ಇವತ್ತದು ಎಲ್ಲ ಅಂತ ಹೇಳಿ. ಇದು ನೆಕ್ಸ್ಟು ಕಂಟಿನ್ಯೂಷನ್ ವ್ಲಾಗು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಓಕೆ, ಸೊ ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much, keep supporting, bye.